ಹಲೋ ನನ್ನ ಕುಟುಂಬದವರೇ, ಹೇಗಿದ್ದಾರೆ ಎಲ್ಲರೂ? ಏನಾದರೂ party, special day, birthday party ಏನಾದರೂ ಬಂತಂದರೆ ಏನು ಅಡುಗೆ ಮಾಡೋದು ಅಂತ ಹೇಳಿ ಚಿಂತೆ ಇರುತ್ತೆ. ಅಥವಾ ಯಾರಾದರೂ ಗೆಸ್ಟ್ ಬಂದರೂ ಹಾಗೇನೆ ನಮಗೆ, ಅಥವಾ ಮನೆಯಲ್ಲಿ ನಮಗೆ ಏನಾದರೂ ಸ್ಪೆಷಲ್ ಮಾಡಿ ಊಟ ಮಾಡೋಣ ಅಂತ ಹೇಳಿದರು ಸೇಮ್ ಅದೇ ರೀತಿ ಆಗುತ್ತೆ ಅಲ್ವಾ? ಆದರೆ ಇವತ್ತು ನಾನು ಕೆಲವು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ನೀವು ಯಾವುದೇ ಪಾರ್ಟಿಯಲ್ಲಿ ತುಂಬ ಈಸಿಯಾಗಿ ಮಾಡುವಂಥದ್ದು ರೆಸಿಪಿ, ಬೇಗ ಬೇಗನೂ ಆಗಿ ಹೋಗುತ್ತೆ. ಹಾಗಾಗಿ ಖಂಡಿತ ನೀವೆಲ್ಲರೂ ಇದನ್ನು ಟ್ರೈ ಮಾಡಬೇಕು. ಫಸ್ಟಿಗೆ ಇಲ್ಲಿ ನಾನು ಬಿರಿಯಾನಿ ನಿಮಗೆ ತೋರಿಸ್ತಾ ಇದ್ದೀನಿ. ಬಿರಿಯಾನಿಗೆ ರೈಸಿಗೆ ನಾನಿಲ್ಲಿ ನೀರನ್ನು ಇಟ್ಟಿದ್ದೀನಿ, ನೀರು ಕುದೀತಾ ಉಂಟು. ಇದಕ್ಕೆ ಸ್ವಲ್ಪ ಗರಂ ಮಸಾಲವನ್ನು ಆ್ಯಡ್ ಮಾಡೋಣ, ಇದರಿಂದ ರೈಸಿಗೆ ಕೂಡ ಒಳ್ಳೆ ಫ್ಲೇವರ್ ಬರುತ್ತಂತ ಹೇಳಿ. ಹಾಗೂ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಸಕ್ಕರೆ ಹಾಕೋದು ಯಾವಾಗಲೂ. ಇದರಿಂದ ರೈಸ್ ಫ್ಲೇವರ್ ಚೆನ್ನಾಗಾಗುತ್ತೆ, ಒಂಥರ ಬ್ಯಾಲೆನ್ಸ್ ಕೂಡ ಆಗುತ್ತೆ ಇದು. ಹಾಗಾಗಿ ಬೇಕಾಗೋ ಉಪ್ಪು ಹಾಕಿ ಆಮೇಲೆ ಎಣ್ಣೆಯನ್ನು ಹಾಕೋಣ. ರೈಸ್ ಇದರಿಂದ ಅಂಟಿಕೊಳ್ಳೋದಿಲ್ಲ. ಬೇಕಿದ್ರೆ ಸ್ವಲ್ಪ ಲಿಂಬೆ ರಸ ಕೂಡ ನೀವು ಹಿಂಡ್ಬೋದು, ಇದರಿಂದ ಇನ್ನೂ ಕೂಡ ಬಿಡು ಬಿಡುವಾಗಿ ಬರುತ್ತೆ ಇದು. ಓಕೆ, ಇವಾಗ ಒಳ್ಳೆ ರೀತಿ ಕುದೀತಾ ಇರುವಾಗ ಇದಕ್ಕೆ ನಾವು ತೊಳೆದಿಟ್ಟ ರೈಸನ್ನು ಹಾಕೋಣ. ಬಿರಿಯಾನಿ ರೈಸ್ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಬೇಕಿದ್ರೆ ಯಾವ ರೈಸ್ ಯೂಸ್ ಮಾಡಿದೆ ಅಂತ ಹೇಳಿ ನಾನು ಟ್ಯಾಗ್ ಮಾಡಿರ್ತೀನಿ, ನಿಮಗೆ ಗೊತ್ತಾಗುತ್ತೆ ಅಲ್ಲಿಂದ. ಆಮೇಲೆ ಯಾವ ಆಯಿಲ್ ಯೂಸ್ ಮಾಡ್ತೀನಿ ಎಲ್ಲವನ್ನು ನಾನು ಟ್ಯಾಗ್ ಮಾಡ್ತೀನಿ. ಇನ್ನೊಂದು ಸೈಡ್ ನಾವು ಗ್ರೇವಿ ರೆಡಿ ಮಾಡೋಣ. ಎಣ್ಣೆಯನ್ನು ಹಾಕಿದ್ದೀನಿ. ಇದಕ್ಕೆ ಏಳರಿಂದ ಎಂಟು ನೀರುಳ್ಳಿಯನ್ನು ಪೇಸ್ಟ್ ಮಾಡಿ ಹಾಕೋಣ, ಇದು ಫ್ರೈ ಆಗ್ತಾ ಇರಲಿ. ಇನ್ನೊಂದು ಸೈಡ್ ಒಂದೂವರೆ ಚಮಚದಷ್ಟು ಬಡಿ ಶೇಪು ಹಾಗೂ ಸ್ವಲ್ಪ ಒಂದು ಚಮಚದಷ್ಟು ಗಸಗಸೆ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ತೆಗೆ ತೆಗೆದಿಟ್ಟುಕೊಳ್ಳೋಣ. ಆನಿಯನ್ ಇವಾಗ ಒಳ್ಳೆ ರೀತಿ ಫ್ರೈ ಆಗಿದೆ. ಒಂದು ಆರರಿಂದ ಏಳು ಟೊಮೆಟೊವನ್ನು ಪ್ಯೂರಿ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಆಗಲಿ. ನೀರುಳ್ಳಿ ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೋಣ. ಅದರೊಂದಿಗೆ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸ್ಲಿಕ್ಕುಂಟು. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಇಲ್ಲಿಗೆ ಹಾಕೋಣ. ಒಮ್ಮೆಲೆ ಪೇಸ್ಟ್ ಇಲ್ಲದಿದ್ದರೆ ಗ್ರೀನ್ ಮಸಾಲ ಮಾಡುವಾಗ ನೀವು ಅದಕ್ಕೆ ಹಾಕ್ಬೋದು. ಓಕೆ, ಇವಾಗ ಈ ಗ್ರೀನ್ ಮಸಾಲವನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಈ ಮಸಾಲ ಉಂಟು ನೋಡಿ, ಇದರ ಹಸಿ ವಾಸನೆ ಹೋಗುವವರೆಗೂ ಒಳ್ಳೆ ರೀತಿ ಫ್ರೈ ಮಾಡಿ. ಇಲ್ಲಿ ಇವಾಗ ಕೊತ್ತಂಬರಿ ಪೌಡರ್ ಒನ್ ಟೇಬಲ್ ಸ್ಪೂನಷ್ಟು, ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಗರಂ ಮಸಾಲ ಸ್ವಲ್ಪ, ಆಮೇಲೆ ಬಿರಿಯಾನಿ ಮಸಾಲ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೂ ಅರಿಶಿನ ಪೌಡರ್ ಇಷ್ಟನ್ನು ಕೂಡ ತಗೊಂಡು ಇದಕ್ಕೆ ಹಾಕೋಣ. ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಳ್ಳೆ ರೀತಿ ಮಿಕ್ಸ್ ಆಗಲಿ, ಇದು ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಇದಕ್ಕೆ ಚಿಕನನ್ನು ಆ್ಯಡ್ ಮಾಡೋಣ. ನಾವಿಲ್ಲಿ ಒಂದೂವರೆ ಕೆ ಜಿಯಷ್ಟು ಚಿಕನನ್ನು ಹಾಕಿದ್ದೀವಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇದರಲ್ಲಿ ಇದು ಒಳ್ಳೆ ರೀತಿ ಫ್ರೈ ಆಗಲಿ. ಆಮೇಲೆ ಇದನ್ನು ಮುಚ್ಚಿಡಿ. ಚೆನ್ನಾಗಿ ನೋಡಿ ಈ ರೀತಿ ಗ್ರೇವಿ ರೀತಿ ಬಿಡುತ್ತೆ. ಚಿಕನ್ ಕೂಡ ಇವಾಗ ಆಲ್ಮೋಸ್ಟ್ ಬೆಂದಿದೆ ಹಾಗೂ ಗ್ರೇವಿ ಈ ರೀತಿ ಬಂದಿದೆ.
ಓಕೆ, ಇವಾಗ ರೈಸ್ ಕೂಡ ಇನ್ನೊಂದು ಸೈಡ್ ರೆಡಿ ಆಗಿದೆ. ಜಸ್ಟ್ ಇದನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ಹಾಕಿದರೆ ಆಯಿತು. ರೈಸ್, ಫ್ರೈಡ್ ಆನಿಯನ್, ತುಪ್ಪ, ಕೇಸರಿ, ಆಮೇಲೆ ಸ್ವಲ್ಪ ಫ್ರೈಡ್ ಕ್ಯಾಶು, ಬೇಕಿದ್ರೆ ಗ್ರೇಪ್ಸ್ ಕೂಡ ಹಾಕ್ಬೋದು, ಪುದೀನ, ಕೊತ್ತಂಬರಿ ಈ ರೀತಿ ಹಾಕಿ ರೈಸನ್ನು ರೆಡಿ ಮಾಡಿಕೊಳ್ಳಿ. ಆಮೇಲೆ ಮಧ್ಯದಲ್ಲಿ ನೀವು ಸ್ವಲ್ಪ ಚಿಕನನ್ನು ಹಾಕ್ತಾ ಹೋಗಿ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ಎರಡರಿಂದ ಮೂರು ಸ್ಟೆಪ್ ಮಾಡಿಬಿಡಿ, ತುಂಬ ಚೆನ್ನಾಗಾಗತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಗ್ರೇವಿ ನೋಡಿ ಸ್ವಲ್ಪ ಜಾಸ್ತಿ ಇಟ್ಟಿದ್ದೀವಿ, ಅಂದರೆ ರೈಸ್ ಸ್ವಲ್ಪ ಕೆಲವರಿಗೆ ಮಸಾಲೆ ಜಾಸ್ತಿ ಇಷ್ಟ ಇರುತ್ತಲ್ವ. ಓಕೆ, ದಮ್ಮಿಗೆ ಇಟ್ಬಿಡಿ. ಆಮೇಲೆ ಆಮೇಲೆ ನೆಕ್ಸ್ಟ್ ಬಿರಿಯಾನಿ ಬಿಡು ಬಿಡುವಾಗಿ ರೆಡಿಯಾಗಿದೆ, ನೋಡ್ಬೋದು, ತುಂಬ ಚೆನ್ನಾಗಾಗತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ. ಇವಾಗ ಇನ್ನೊಂದು ಸಿಂಪಲ್ ರೆಸಿಪಿ ತೋರಿಸ್ತೀನಿ ನಿಮ್ಮ ಜೊತೆ ನಾನು, ಒಂದು ಚಿಕನ್ ರೆಸಿಪಿ. ಇದನ್ನು ಯಾವಾಗಲೂ ನೀವು ಮಾಡ್ಬೋದು. ಇಲ್ಲಿ ಒಂದೂವರೆ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಚಮಚದಷ್ಟು ಚಿಲ್ಲಿ ಪೌಡ್ರ್ ಹಾಕೋಣ, ಗರಂ ಮಸಾಲ ಪೌಡ್ರನ್ನು ಹಾಕೋಣ, ಕೊತ್ತಂಬರಿ ಪೌಡ್ರನ್ನು ಆ್ಯಡ್ ಮಾಡಿ, ಅರಿಶಿನ ಪೌಡ್ರನ್ನು ಹಾಕಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಆಮೇಲೆ ಮೊಸರು ಮೊಸರು ಒಂದು ಕಪ್ಪಷ್ಟು ಹಾಕಿಬಿಡಿ. ಇಷ್ಟನ್ನು ಹಾಕಿ ಫ್ರೈಡ್ ಆನಿಯನ್ ಕೂಡ ಇದಕ್ಕೇ ಸೇರಿಸಿ ಒಂದು ಕಪ್ಪಷ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಸ್ವಲ್ಪ ನಾನು ಬಡಿ ಶೇಪ್ ಕೂಡ ಸೇರಿಸಿದ್ದೀನಿ. ಇಷ್ಟನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡಿ, ಸರಿಯಾಗಿದು ಮಿಕ್ಸ್ ಆಗಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಲು ಹಾಗೆಯೇ ಬಿಡಿ ಇದನ್ನು. ಆಮೇಲೆ ಒಂದು ಕಡಾಯಿ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದು ಕೂಡ ನೀವು ಹಾಕ್ಬೋದು. ಕಸೂರಿ ಮೇಥಿ ಸ್ವಲ್ಪ ಹಾಕಿ ಆಮೇಲೆ ಮ್ಯಾರಿನೇಟ್ ಮಾಡಿದ ಚಿಕನ್ ಉಂಟು ನೋಡಿ, ಅದನ್ನು ಹಾಗೆಯೇ ಇದರ ಮೇಲೆ ಎಣ್ಣೆ ಮೇಲೆ ಬಿಡಿ. ಹಾಗೂ ಒಂದು ಎರಡು ನಿಮಿಷ ಇದನ್ನು ಒಳ್ಳೆ ರೀತಿ ಎಣ್ಣೆಯಲ್ಲೇ ಫ್ರೈ ಆಗಲಿಕ್ಕೆ ಬಿಡಿ. ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಹೊತ್ತು ಹೈ ಫ್ಲೇಮಲ್ಲಿ ಚಿಕನನ್ನು ಫ್ರೈ ಮಾಡಿ. ಆಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಟು ಮುಚ್ಚಳವನ್ನು ಮುಚ್ಚಿಬಿಡಿ. ತನ್ನ ತನ್ನಷ್ಟಕ್ಕೆ ತಾನೇ ನೀರು ಬಿಡ್ತಾ ಹೋಗುತ್ತೆ, ಚಿಕನ್ ಬೇಯ್ತಾ ಹೋಗುತ್ತೆ. ಆಮೇಲೆ ನೀವು ಗ್ಯಾಸನ್ನು ಆಫ್ ಮಾಡಿದರೆ ಸಾಕು, ಚಿಕನ್ ಇವಾಗ ರೆಡಿ. ಎಷ್ಟು ಸಿಂಪಲ್ ನೋಡಿದ್ರಲ್ವ, ತುಂಬ ಚೆನ್ನಾಗಾಗುತ್ತೆ, ನೀವು ಟ್ರೈ ಮಾಡಿ. ಇದರಲ್ಲಿ ಅರ್ಧ ನಾನು ಮಾಡಿದ್ದೀನಿ, ಅರ್ಧವನ್ನು ತೆಗೆದಿಟ್ಟಿದ್ದೀನಿ, ಇನ್ನೊಂದು ಸಲಕ್ಕೆ ಕೂಡ ಆಗುತ್ತೆ. ಇವಾಗ ಮಟನ್ ಸೂಪ್ ಅಥವಾ ಚಿಕನ್ ಸೂಪ್ ಇದೆ ಆದರೆ ಅದನ್ನು ಕೂಡ ಮಾಡ್ಬೋದು, ಈಸಿ. ತುಪ್ಪ ಹಾಕಿದ್ದೀನಿ ಸ್ವಲ್ಪ, ನೀರುಳ್ಳಿ ಸ್ವಲ್ಪ ಫ್ರೈ ಮಾಡಿ ಟೊಮೆಟೊ ಹಾಕಿ, ಹಸಿಮೆಣಸಿನ್ಕಾಯಿ ಮತ್ತು ಜಿಂಜರ್ ಹಾಕಿದ್ದೀನಿ, ಪೆಪ್ಪರ್ ಪೌಡ್ರ್ ಹಾಕಿ ಒಟ್ಟಿಗೆ ಸ್ವಲ್ಪ ಫ್ರೈ ಮಾಡ್ತೀನಿ. ಇಷ್ಟನ್ನು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಸೂಪನ್ನು ಸೇರಿಸ್ತೀನಿ ಹಾಗೂ ಲಿಂಬೆ ರಸವನ್ನು ಹಿಂಡ್ತೀನಿ. ನೆಕ್ಸ್ಟ್ ಇದಕ್ಕೆ ಏನು ಬೇಕು, ಸ್ವಲ್ಪ ತಿಕ್ಕಾಗಬೇಕಲ್ವ, ಹಾಗಾಗಿ ಒಂದೂವರೆ ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಅದನ್ನು ಕೂಡ ಸೇರಿಸ್ತೀನಿ. ಕುದಿ ಬಂದಿದ್ದೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರೆಡಿ. ಸಿಂಪಲ್ ಎಂದು ಸಿಂಪಲ್ ಚಿಕನ್ ಗ್ರೇವಿ ತೋರಿಸ್ತೀನಿ. ಖಂಡಿತವಾಗ್ಲೂ ಯಾವುದೇ ಫಂಕ್ಷನ್ಗೆ ಇದನ್ನು ನೀವು ಟ್ರೈ ಮಾಡಿ, ಎಲ್ಲರೂ ಹೊಗಳೋದು ಗ್ಯಾರಂಟಿ, ಫೇಲೇ ಆಗಲ್ಲ ಇದು.
ಎರಡು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಅದರೊಂದಿಗೆ ಅರಿಶಿನ ಪೌಡ್ರನ್ನು ಕೂಡ ಹಾಕೋಣ. ಇವಾಗ ಇಲ್ಲಿ ಮೇಯ್ನಾಗಿ ನಾನು ಹಾಕ್ತಾ ಇರೋದು ನಮ್ಮದೇ home made chicken masala powder. ಅದು ನಿಮ್ಮ ಹತ್ರ ಇಲ್ಲ ಅಂತಾದರೆ ನೀವು ಬೇಕಿದ್ರೆ ಬೈ ಮಾಡಿಕೊಳ್ಬೋದು, ನಾನು ನಂಬರ್ ಹಾಕಿರ್ತೀನಿ. ಅಥವಾ ಅದರ ಬದಲು ನೀವು ಹೊರಗಡೆ ಚಿಕನ್ ಮಸಾಲ ಕೂಡ ಸೇರಿಸ್ಬೋದು, ಆದರೆ ನಮ್ಮ ಮನೇಲಿ ಮಾಡಿದಷ್ಟು ಟೇಸ್ಟಾಗಿರಲ್ಲ ಅದು. ಚಿಲ್ಲಿ ಪೌಡರ್, ಕೊತ್ತಂಬರಿ ಪೌಡರ್, ಗರಂ ಮಸಾಲ ಪೌಡರ್, ಜೀರಾ ಪೌಡರ್, ಕಸೂರಿ ಮೇಥಿ, ಆಮೇಲೆ ನಾವು ಅದಕ್ಕೆ ಫ್ರೈಡ್ ಆನಿಯನ್ ಹಾಕ್ತೀವಿ. ಇದನ್ನೆಲ್ಲ ನೀವು ಮಿಕ್ಸ್ ಮಾಡಿ ಕೂಡ ಸೇರಿಸ್ಬೋದು. ನಾಲ್ಕು ಚಮಚದಷ್ಟು ಪೌಡರ್ ಹಾಕಿದ್ದೀನಿ. ಆಮೇಲೆ ಅರ್ಧ ಲೀಟ್ರ್ ಮೊಸರಲ್ಲಿ ಒಂದು ಮುಕ್ಕಾಲಷ್ಟು ಮೊಸರು ಇದಕ್ಕೆ ಸೇರಿಸಿದ್ದೀನಿ. ಆಮೇಲೆ ಸ್ವಲ್ಪ ಮೊಸರನ್ನು ಬಾಕಿ ಇಟ್ಟಿದ್ದೀನಿ, ಅದು ಯಾಕೆ ಅಂತ ಹೇಳಿ ನೆಕ್ಸ್ಟ್ ಹೇಳ್ತೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಲಿಕ್ಕೆ ಟೈಮ್ ಇದೆ ಆದರೆ ಸ್ವಲ್ಪ ಅರ್ಧ ಗಂಟೆ ಹಾಗೆಯೇ ಬಿಡಿ. ಆಮೇಲೆ ನೀವು ಗ್ರೇವಿ ಮಾಡಲಿಕ್ಕೆ ಇಡ್ಬೋದು. ಟೈಮ್ ಇಲ್ಲ ಅಂತಾದರೆ ಮಿಕ್ಸ್ ಮಾಡಿ ಆಮೇಲೆ ಡೈರೆಕ್ಟಾಗಿ ಗ್ರೇವಿಗೆ ನೀವು ರೆಡಿ ಮಾಡ್ಬೋದು. ಇಲ್ಲಿ ನಾನು ಆರು ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿದ್ದೀನಿ, ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೂ ತುಪ್ಪದಲ್ಲಿ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕೆಂಪಾಗಿ ನೀರುಳ್ಳಿ ಫ್ರೈ ಆಗಬೇಕು. ಒಳ್ಳೆ ರೀತಿ ನೀರುಳ್ಳಿ ಕೆಂಪಾಗಿ ಫ್ರೈ ಆಗಿದ್ದೆ. ಸ್ವಲ್ಪ ಚಿಲ್ಲಿ ಪೌಡ್ರು ಆ್ಯಡ್ ಮಾಡ್ತಾ ಇದ್ದೀನಿ, ಒಂದು ಚಮಚಷ್ಟು, ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತ ಹೇಳಿ. ಆಮೇಲೆ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲೇ ಈ ಚಿಕನ್ ಉಂಟು ನೋಡಿ, ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಒಂದು ಐದು ನಿಮಿಷ ಹೈ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಇದರಿಂದ ಏನಾಗುತ್ತೆ ಗೊತ್ತುಂಟಾ, ಮಸಾಲ ಕೂಡ ಉಂಟು ನೋಡಿ, ಒಳ್ಳೆ ರೀತಿ ತುಪ್ಪದಲ್ಲಿ ಫ್ರೈ ಆಗುತ್ತೆ. ನಾನಿಲ್ಲಿ ತುಪ್ಪ ಹಾಕಿದ್ದೆ, ನೀವು ಎಣ್ಣೆ ಹಾಕೋದಾದರೆ ಎಣ್ಣೆ ಕೂಡ ಸೇರಿಸ್ಬೋದು. ಒಂದು ಐದು ನಿಮಿಷ ಈ ಮಸಾಲ ಫ್ರೈ ಆಗಲಿ. ಆಮೇಲೆ ಇದನ್ನು ಮುಚ್ಚಿಟ್ಟಿದ್ದೆ ನೋಡಿ, ಕುದೀತಾ ಉಂಟು ನೋಡ್ಬೋದು. ಒಳ್ಳೆ ರೀತಿ ಮಸಾಲ ಫ್ರೈ ಆಗಿದೆ. ಎಣ್ಣೆ ಕೂಡ ಮೇಲೆ ಬಿಟ್ಟಿದ್ದೆ. ಎಂಟು ಟೊಮೆಟೊವನ್ನು ಇದಕ್ಕೆ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಹಾಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿಡ್ತೀನಿ. ಗ್ಯಾಸನ್ನು ಲೋ ಫ್ಲೇಮ್ ಮಾಡ್ತೀನಿ. ಇನ್ನೊಂದು ಸೈಡ್ ನಾನಿವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಹಾಲಿನ ಕೆನೆ, ಸ್ವಲ್ಪ ಮೊಸರು ಉಳಿದಿತ್ತು, ಹಾಗೂ ಅರ್ಧ ಕಪ್ಪಷ್ಟು ಫ್ರೈಡ್ ಆನಿಯನ್ ಇಷ್ಟನ್ನು ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಹಾಲಿನ ಕೆನೆ ಇಲ್ಲ ಅಂತಾದರೆ ಫ್ರೆಶ್ ಕ್ರೀಮ್ ಕೂಡ ನೀವು ತೊಗೊಳ್ಬೋದು. ಇಲ್ಲಿ ಸ್ವಲ್ಪ ಬೇಕಿದ್ರೆ ಕ್ಯಾಶ್ಯೂ ನಟ್ ಕೂಡ ಹಾಕ್ಬೋದು. ಇವಾಗ ಚಿಕನ್ ನೋಡಿ ಇಲ್ಲಿ ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿದೆ, ನೀರು ಕೂಡ ಒಳ್ಳೆ ರೀತಿ ರೀತಿ ಬಿಟ್ಟಿದೆ. ಇವಾಗ ಇದಕ್ಕೆ ಏನು ಮಾಡೋಣ, ಗ್ರೇವಿ ರೀತಿ ಬೇಕಲ್ವ, ಹಾಗಾಗಿ ಪೇಸ್ಟ್ ನಾವು ಮಾಡಿಟ್ಟಿದ್ದೀವಿ ನೋಡಿ, ಗ್ರೈಂಡ್ ಮಾಡಿ ಅದನ್ನು ಇದಕ್ಕೆ ಹಾಕೋಣ. ಇದು ಹಾಕಿದ್ದೆ ಇದರದ್ದು ಮಸಾಲ ಕೂಡ ತಿಕ್ಕಾಗುತ್ತೆ, ಗ್ರೇವಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಷ್ಟು ನೀರು ಬೇಕು ನೋಡಿ ಅಷ್ಟು ಸೇರಿಸಿ ಸ್ವಲ್ಪ ತೆಳುವಾಗಿಯೇ ಇಡಿ, ಯಾಕೆಂದರೆ ಸ್ವಲ್ಪ ತಣ್ಣಗಾದ ಮೇಲೆ ಅದು ದಪ್ಪ ಆಗುತ್ತೆ, ಹಾಗಾಗಿ ತಿಕ್ಕಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಮನೇಲಿ ಯಾವುದೇ ಪಾರ್ಟಿ ಇದ್ದರೂ ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ. ಬೇಕಿದ್ರೆ ನಂಬರ್ ನಾನು ಹಾಕಿರ್ತೀನಿ, ನಮ್ಮ ಚಿಕನ್ ಮಸಾಲೆ ಒಮ್ಮೆ ನೀವು ತೊಗೊಂಡು ನೋಡಿ. ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದಂತ ಎನಿಸ್ತೀನಿ. ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ನಾವಂತೂ ಪಾರ್ಟಿ ಗಮ್ಮತ್ತಾಗಿ ಮಾಡ್ತೀವಿ, ನೀವು ಕೂಡ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.